ಸ್ವಾಗ ಪ್ರಿಂಟ್ ಮೀಡಿಯಾ ಹಾಗೂ ವಿಡಿಯೋ ಮೀಡಿಯಾ ಸ್ವಾಗತ. ಈಗ ಡಿ ಸಿ ಸಿ ಬ್ಯಾಂಕ್ ಭಾಳ ದಿನದಲ್ಲಿಂತ್ರ ಐದು ವರ್ಷ ಆದ ಮ್ಯಾಗ ಈ ವಿಚಾರ ಒಂದು ಸ್ವಲ್ಪ ಬಂದೈತಿ. ಈಗ ಅದು ನನಗೆ ಭಾಳ ಖುಷಿ ತಂದೈತಿ. ಯಾಕಂದ್ರೆ ಹಿಂದಕ್ಕೆ ಏನು ನಡೆದವು ಏನು ಅನ್ನೋದು ವಿಸ್ತಾರವಾಗಿ ಹೇಳ್ತೀನಿ. ಮೂರು ಮಂದಿ ಆಕಾಂಕ್ಷಿಗಳಿದ್ವಿ ಇದಕ್ಕೆ. ನಾನು ಇದ್ರೊಳಗೆ ಸೈಲೆಂಟಾಗಿ ಕುಂತಿದ್ದೆ. ಅವತ್ತಿನ ನಾಯಕರು ನೀನು ನಿಂದಿರ್ತೀಯನ್ ನೋಡ ಅಂತ ಕೇಳಿದ್ರು ನನಗೆ. ನಾನು ಅವತ್ತು ಕಂಡೀಷನ್ ಏನು ಮಾಡಿದೆ, ನಾನು ಆಕಾಂಕ್ಷ ಅಲ್ಲ, ನನಗೆ ನಿಂದೂರಿ ಅಂದ್ರೆ ನಾ ಹಿಂದಕ್ಕೆ ಸರ್ಕಣಂಗಿಲ್ಲ ಅಂತ ಹೇಳಿದೆ ಸ್ವಚ್ಛ. ಆಯಿತು, ನೀನು ರೆಡಿ ಆಗು ಅಂತ ಹೇಳಿದರು. ಒಂಬತ್ತು ಮಂದಿ ಒಳಗೆ ಎಂಟು ಮಂದಿನ ಒಂದು ಕಮಿಟ್ಮೆಂಟ್ ಇತ್ತು ಆ ಟೈಮ್ನಲ್ಲಿ. ಒಂಬತ್ತು ಮಂದಿಯಾಗ ಎಂಟು ಮಂದಿನ ಬೆಂಗಳೂರಿಗೆ ಕಳಿಸಿದರು, ನನ್ನೊಬ್ಬವನ್ನ ಇಲ್ಲೇ ಇಲ್ಲೇ ಉಳಿಸಿದರು. ಯಾಕ ಹಣಕ್ಕೆ ಒಂದು ಒಂದು ಏನೋ ರೆಡಿ ಮಾಡಕ್ಕೆ ಬಿಟ್ಟು ಹೋದ್ರಿ ಇಲ್ಲಿ ನನ್ನ. ನಾನು ಒಂದು ನಾಲ್ಕೈದು ದಿನ ಆಗಿಂದ ಅದನ್ನು ರೆಡಿ ಮಾಡಿದೆ. ಹಿಂಗೆ ರೆಡಿ ಆಗ್ಯಾವ ಅಂತ ಹೇಳಿದೆ ಆ ನಾಯಕರಿಗೆ. ಹಂಗಾರೆ ನೀನು, ನಾನು ಒಬ್ರಿಗೆ ಹೇಳ್ತೀನಿ, ಅವ್ರ ಕೈ ಮುಟ್ಟಿಸಂತಿ, ನೀನು ಬಂದ್ಬಿಡು ಬೆಂಗಳೂರಿಗೆ ಅಂತ ಹೇಳಿದರು. ನಾನು ಅದ್ರ ತಕ್ಕಂಗೆ ಇಲ್ಲಿ ಒಬ್ರಿಗೆ ಕೈ ಒಬ್ರ ತಾಲಿ ಒಂದು ತಾಲಿ ಇಟ್ಟು ಬೆಂಗಳೂರಿಗೆ ಹೋದೆ. ಬೆಂಗಳೂರಿಗೆ ಹೋಗಿಂದ ಏನಾಯಿತು, ಅಲ್ಲಿ ಮೂರು ಮಂದಿ ಆಕಾಂಕ್ಷಿಗಳಿದ್ರು. ಅಲ್ಲಿ ಒಬ್ಬರನ್ನ ಮೂಲ್ಯಾಗ ಜಗ್ ತೊಗೊಂಡು ಹೊಡೆದ್ರು ಅವ್ರು ಕೇಳಿದಕ್ಕೆ. ಆಮೇಲೆ ಏನಾಯ್ತು, ಅಲ್ಲಿ ಬೆಂಗಳೂರು ಬಿಡಿಸ್ಕಟ ಹಾಸನ ಒಂದು ರಿಸಾರ್ಟ್ನಾಗ ಇಟ್ಟರು. ಇಟ್ಟಿಂದ ಏನಾಯ್ತು, ಇಲ್ಲಿ ಏನು ಹೇಳಿ ಕಳಿಸಿದ್ರು ನನಗೆ, ಮೂರು ಮಂದಿ ಆಕಾಂಕ್ಷಿದಾರ, ನೀನು ಇಷ್ಟು ಒಂದು ಫೈವ್ ಜೀರೋ ಕೊಡ್ತೀನಂತಂದು ಹೇಳು, ಇಲ್ಕಲ್ದು ಒಂದು ಸೀಟ್ ಡಿ ಸಿ ಸಿ ಬ್ಯಾಂಕಿಗೆ ಓಟ್ ಹಾಕೋದು, ಇಳಕಲ್ ಎರಡು ಸೀಟ್ ತರ್ತೀನಿ ಅಂತ ಹೇಳು ಬಿ ಜೆ ಪಿವು, ಹಂಗೆ ಸಾಲಿನ ಬಿದ್ದರೆ ಒಣಗುಂದದ್ದು ಒಂದು ತಂಬರ್ತೀನಿ ಅಂತ ಹೇಳು ಅಂತ ನನಗೆ ಕಲಿಸ್ಕೊಟ್ರು. ಅದ್ರ ತಕ್ಕಂಗೆ ನನಗೇನಾಗ್ಬಿಡ್ತು, ಪಕ್ಕಾ ನನಗೆ ಟಿಕೆಟ್ ಕೊಡ್ತಾರ ಅನ್ನೋದಕ್ಕೆ ನಾವು ಹೋಪ್ಸ್ಲಿಂತ್ರ ಹೋದೆ. ಇಲ್ಲಿಂತ್ರ ಹಾಸ ಹಾಸನ್ ರೇ ಹಾಸನ್ನು ಯಾವುದೋ ಒಂದು ರೆಸಾರ್ಟ್ನಾಗ ಇಟ್ಟರು. ಅಲ್ಲಿ ಏನಾಯಿತು, ಇವರು ಶಾಂತಗಿರಿ ಇನ್ನೊಬ್ಬರು ನನ್ನ ಹೆಸರು ಪ್ರಸ್ತಾವನೆ ಬರೋಣ, ನಾನೇ ಶಾಂತಗಿರಿ ಒಂದು ನಿನಗೆ ಸಿಗ್ಬೇಕು ಇಲ್ಲ ನನಗೆ ಸಿಗ್ಬೇಕು, ಮೂರನೇ ವ್ಯಕ್ತಿ ಸಿಕ್ಕರೆ ನಾವು ಓಟ್ ಹಾಕಂಗಿಲ್ಲ ಅಂತಂತಿದ್ರು ಇವ್ರು ನನ್ನ ನನ್ನೆದುರಿಗೆ. ನಾನೇನಂತಿದ್ದೆ, ಯಾರಿಗೇ ಸಿಗಲಿ ಧರ್ಮಸ್ಥಳಕ್ಕೆ ಹೋಗಿ ಆಣಿ ಮಾಡಮ್ರಿ, ಧರ್ಮಸ್ಥಳಕ್ಕೆ ಹೋಗಿ ಆಣಿ ಮಾಡಮ್ರಿ, ಯಾರಿಗೇ ಸಿಕ್ಕರೆ ನಿಯತ್ತಾಗಿ ಹಾಕುಮ್ರಿ ಅಂತಂದೇಳಿ ಹೇಳ್ತಿದ್ದೆ. ಅದಕ್ಕೆ ಇವ್ರು ನನಗೆ ಮಾರಿ ಹೊಡೆದಂಗ ನಮಗೆ ಸಿಕ್ಕರೆ ಅಷ್ಟ, ಬೇರೆದಾರಿಗೆ ಸಿಕ್ಕರೆ ಹಾಕಂಗಿಲ್ಲ ಅಂತಂದು ಹೇಳ್ತಿದ್ರು. ಅವಾಗ ನನಗೆ ಮೈಂಡ್ ಡಿಸ್ಟರ್ಬ್ ಆಗಾಕತ್ತು, ಅದು ಹೋಯ್ತು. ಆಮೇಲೆ ಏನಾಯ್ತು, ಇಬ್ಬರ ಕ್ಯಾಂಡಿಡೇಟ್ ಅನ್ನೋದಾಗಿ ಒಬ್ಬರು ಚಿಕ್ಕೊಡಗ್ಲಿ ಶೆಟ್ರನ್ನ ಒಬ್ರು ಓದ್ಗಿರರ್ನ ಇವರಿಬ್ರನ್ನ ಆಕಾಂಕ್ಷಿಗಳನ್ನ ಇಲ್ಕಲ್ಲಿಗೆ ಬರ್ರಿ ಅಂತ. ನಾನು ಇಲ್ಲಿ ಇರಂಗಿಲ್ಲ, ಯಾಕಂದ್ರ ನಾಳೆ ಇಲ್ಲಿಂತ್ರ ಒಬ್ಬ ಓಡಿ ಹೋದ್ನಂತಂದ್ರ ಅದು ನನ್ನ ಮೇಲೆ ಗೂಬೆ ಬರುತ್ತ, ಅದಕ್ಕೆ ನಾನು ಇಲ್ಲಿ ಇರಂಗಿಲ್ಲ, ಒಂದು ಬೆಂಗಳೂರಾಗ ಇಡ್ರಿ, ಇಲ್ಲ ನಾ ಊರಿಗೆ ಬರ್ತೀನಿ ಅಂತಂದೆ. ನಿಮ್ಮ ಅವತ್ತಿನ ನಾಯಕರನ್ನ ಕೇಳ್ರಿ ಅಂತ ಹೇಳಿದೆ. ಅದಕ್ಕೆ ಅವ್ರು ಗಂಗಾಧರ ದೊಡ್ಡ ಮನೆಯವ್ರು ಏನು ಮಾಡಿದ್ರು, ಫೋನ್ ಹಚ್ಚಿ ಕೇಳಿದ್ರು. ಆಯ್ತು ನೀ ಬಂದು ಬಿಡು ಅಂತಂದೇಳಿ ಹೇಳಿದ್ರಂತ ಬಂದ್ವಿ. ಅವತ್ತು ಆಕಾಂಕ್ಷ ಆದ್ರೂ ಅಲ್ಲಿ ನಮ್ಮ ರೆಸಾರ್ಟ್ ರೆಸಾರ್ಟ್ನ್ಯಾಗ ರೇಷನ್ ಇಲ್ಲದಕ್ಕೆ ಊಟ ಬಂದ್ ಮಾಡಿದ್ರು. ನಾನು ಕ್ಯಾಂಡಿಡೇಟ್ ಅಲ್ಲದಿದ್ರು ಗಂಗಾಧರ ದೊಡ್ಡ ಮನೆ ಇರ್ತಲ್ಲಿ ಐವತ್ತು ಸಾವಿರ ರೂಪಾಯಿ ಕೊಟ್ಟು ಬಂದೆ ಅವತ್ತ. ಎಲ್ಲರಿಗೂ ಉಳಿದ ಜನಕ್ಕೆ ಊಟಕ್ಕೆ ಅಲ್ರಿ, ನೀವು ಇಕ್ಕಟ್ಟು ಇಸ್ಕೊಡ್ರಿ ಅಂತಂದು ಹೇಳ್ಕಟ್ಟ ಇವತ್ತಿಗೆ ಕೇಳ್ಬೋದು ನೀವು, ಇವತ್ತಿಗೆ ನಾ ಅಮೌಂಟ್ ನನಗೆ ವಾಪಸ್ ಬಂದಿಲ್ಲ. ಆಮೇಲೆ ಇಲ್ಲಿಗೆ ಬಂದ್ವಿ. ಇಲ್ಲಿಗೆ ಬಂದು ಎರಡು ದಿನ ಆಗಿಂದ ನಾನಾ ಸೂಚಕ ಆದೆ ಓದೆ. ಅವತ್ತಿನವರೆಗೂ ನನಗೂ ಏನು ಯಾವುದೇ ಥರದ ಇದು ಇಲ್ಲ, ಗೊಂದಲಿಲ್ಲ. ಆಮೇಲೆ ಏನಾಯ್ತು, ನನಗೆ ಕೊಡ್ತೀನಿ ಅಂದಿದ್ರಿ ಯಾಕೆ ಕೊಡಲಿಲ್ಲ ಅಂತಂದೇಳಿ ಕೇಳಿದೆ. ಅವತ್ತಿನ ದಿನದಲ್ಲಿ ಅಂಗಡಿ ಸಾವ್ಕಾರರು ಅಂಗಡಿ ಸಾವ್ಕಾರರು ಹಾಗೂ ನೇಗ್ಲಿ ಶಂಕರಪ್ಪಣ್ಣ, ನಾನು, ನಾಯಕರು ಒಂದು ರೂ ಒಂದು ಆಫೀಸ್ನಲ್ಲಿ ಕುಂತ್ವಿ. ಕುಂತಿಂದ ಏನಾಯ್ತು, ಮಾಂತೇಶ ನಿನಗೆ ಕೊಡ್ಬೇಕಂತ ಮಾಡಿದ್ ನಾನು. ಒಬ್ಬರು ಇವರು ಈಗೇನು ಮಾತಾಡ್ತಾರಲ್ಲ ಇವರು ಚಿಕ್ಕೋತಿಗೇರಿ, ಇದು ಚಿಕ್ಕೋತಿ ಹಿರೇಹೊತ್ತಿಗೇರಿ ವೋಟಿಂಗು, ಚಿಕ್ಕ ಕೊಡಗ್ಲಿ ವೋಟಿಂಗು, ಇವ್ರು ಮೂವರನ್ನು ಹಾಕಿಸಂಗಿಲ್ಲವ, ಅದಕ್ಕೆ ನಾನೇನು ಕೊಡಾಕತ್ತಿಲ್ಲ, ನೀನು ಸ್ವಸ್ಥ ಹಾಕಂಗಿಲ್ಲ ಅನ್ನಕತ್ತೇನ ಅಂತಂದು ಹೇಳಿದ. ಅವತ್ತೇ ಕೇಳಿದ್ ನಾನು, ಹಂಗಾರ ನಾನಾದ್ರೆ ಹಾಕ್ಬೇಕು, ತಾವಾದ್ರೆ ಹಾಕಂಗಿಲ್ಲ ಅಂತ ಕೇಳಿದ್ ನಾನು ಕ್ವಶನ್. ಕೇಳಿದ ಏನಾಯ್ತು, ಇನ್ನು ಏನೋ ಎಡವಟಕ್ಕೆ ಬೀಳತ್ತಂತಂದೇಳಿ, ಇಲ್ಲ ನೀನ ನಾಮಿನೇಷನ್ ಮಾಡಿಬಿಡು ನಾಳೆ ಹೋಗಿ ಅಂತಂದೇಳಿ ಅಂತಂದಂದ್ರು. ನಾನು ನಾಮಿನೇಷನ್ ಮಾಡಕ್ಕೆ ಮರುದಿನ ರೆಡಿಯಾಗಿದ್ದೆ. ರೆಡಿ ಆ ಟೈಮ್ನಾಗ ಏನಾಯ್ತು, ಉಸ್ರು ರಸ್ತೆದಾಗ ಒಂದು ಕೇಸ್ ಆತದ ಅವತ್ತ. ಕೇಸ್ ಆಗಿದ್ದಕ್ಕೆ ಆ ಗದ್ದಲದಾಗ ಇದು ಹೋಗ್ಬಿಡ್ತು. ಇದು ಹೋಗಿಂದ ನಂದು ಕ್ಯಾನ್ಸಲ್ ಅನ್ನಂಗೆ ಕ್ಯಾ ಇದು ಆತು. ಅವತ್ತಿನವರೆಗೆ ಸುಮ್ಮನೆ ಇದ್ದೆ ನಾನು. ಸುಮ್ಮನೆ ಇದ್ದ ಮೇಲೆ ನನಗೆ ಒಬ್ಬನರ ನನ್ನ ಕೂಡ ಬಿ ಜೆ ಪಿಯವರಲ್ಲಿ ಯಾವನರಲ್ಲಿ ನನ್ನ ವೈಯಕ್ತಿಕ ಒಬ್ಬನರ ಭೇಟಿಯಾಗ್ಯಾನ ನಾ ಡಿಮ್ಯಾಂಡ್ ಇಟ್ಟೀನಿ ಅನ್ನೋದಿತ್ತಂದ್ರೆ ಇವತ್ತ ಹೇಳಿಸ್ಬಿಡ್ರಿ, ನಾವು ನೀವು ಹೇಳಿದ್ದು ಕೇಳ್ತೀನಿ. ನಾನು ಇವ್ರು ನಾ ಕ್ಯಾಂಡಿಡೇಟ್ ಅಂದ್ಕೊಳ್ಳೆ ನಾನೇನು ಮಾಡಿದೆ, ಒಂದಿಬ್ರು ಮೂವರನ್ನ ಬಿ ಜೆ ಪಿಯವ್ರನ್ನ ನನಗೆ ಓಟ್ ಹಾಕ್ರಿ ಅಂತಂದೇಳಿ ಒಂದು ಒಂದು ಏನೋ ಒಂದು ನಿರ್ಧಾರ ಮಾಡ್ಕೊಂಡೆ ಅವ್ರು ಕೂಡ. ಆಮೇಲೆ ನವಲಿರ ಮಠ ಸರ್ ನವಲಿರ ಮಠ ಸರ್ ತಲೆ ಕೊಪ್ಪಳಕ್ಕೆ ಹೋದೆ. ಅವ್ರದ್ದು ಒಂದು ವೋಟಿಂಗ್ ಇತ್ತು ಇದ್ರೊಳಗೆ. ವೋಟಿಂಗ್ ಇದ್ದಾಗ ಅವರು ಅವ್ರಿಗೆ ಕೇಳಿದ್ ನಾನು, ನಾವು ಹೋಗಿ ಅಲ್ಲಿ ಹೋಗಿ ಕುಂತೀವಿ, ಈಗೇನು ಇನ್ನೊಬ್ರು ಕ್ಯಾಂಡಿಡೇಟ್ ಇದ್ರಲ್ಲ ಅವ್ರು ಫೋನ್ ಹಚ್ಚಿದ್ರು ಅವ್ರಿಗೆ ಆ ಟೈಮ್ನಾಗ. ನಮ್ಮ ಮುಂದೆ ಇದು ನಡೆದ ಘಟನೆ ಇದು.
ಸರ ನನಗೆ ಓಟ್ ಇದನ್ನ ಮಾಡ್ರಿ ಅಂತಂದೇಳಿ ಅಂತಂದ್ರು. ಹೌದು, ನಿಮಗೆ ಮಾಡಿದ್ರೆ ನಮ್ಮ ನಮ್ಮದ್ರೊಳಗೆ ಬರ್ತೀಯ ನೀನು ಅಂತ ಕೇಳಿದ್ರ ಅವತ್ತಿನ ಮೆಟ್ಟಿಗೆ. ನಾನಾ ಸಾಕ್ಷಿ ಒಂದು ಮೂರ್ನಾಲ್ಕು ಮಂದಿ ಇದೀವಿ ಅವತ್ತ. ಇವ್ರು ಫೋನ್ ಹಚ್ಚಿ ಏನಂದ್ರು, ಸರ ಇತ್ತನ ಸಂಬಂಧ ಮಿಕ್ಕಿ ಬಿಟ್ಟೈತಿ, ಅವು ಅವು ಬಿ ಜೆ ಪಿರ್ದು ಮಿಕ್ಕಿ ಬಿಟ್ಟೈತಿ, ನೀವೊಬ್ರು ಬಂದಿದ್ದು ಚಲೋ ಆತು, ನಿಮ್ಮ ಕಡೆ ಪಕ್ಕಾ ಬರ್ತೀವಿ ನಾವು, ಇಬ್ರು ನೀಚರ ಅದಾರ, ನನಗೆ ಇದು ಒಂದು ಸಹಾಯ ಮಾಡ್ರಿ ಅಂತಂದೇಳಿ ಅವತ್ತು ನೀವ ಅಂದಿರಿ. ಅದು ಆಯ್ತು. ನವಲಿ ಹಿರೇಮಠರು ಹೇಳಿದ್ದು ಏನಪ್ಪ ಅಂತಂದ್ರ, ಬಡವ್ರಿಗೆ ಯಾವ್ದಾರ ಒಂದು ಇದನ್ನು ಮಾಡ್ರಿ ಅಂತಂದು ಹೇಳ್ಯಾರ. ಯಾವುದೇ ರೀತಿಯಿಂದ ಕಮಿಟ್ಮೆಂಟ್ ಅಂಕರ್ ಆಗಿಲ್ಲ. ನೀವೇನ್ರ ಗೆದ್ರ ಬಡವರಿಗೆ ಒಂದು ಸೀಟ್ ಕೊಡ್ರಿ, ಬಡವ್ರ ಬಗ್ರಿ ಪುಗ್ಸೆಟ್ಟೆ, ಯಾವುದೇನು ರೊಕ್ಕ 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 ರೂಪಾಯಿ ತಗೊಂಡಲ್ಲ. ಇಷ್ಟೆಲ್ಲ ಮೀರಿ ನಾನು ಅವ್ರದೇ ಗಾಡಿ ಒಳಗೆ ಬಾಗಲಕೋಟೆಗೆ ಹೋದೆ. ಹೋದ ಮೇಲೆ ನಾ ಅಲ್ಲಿ ಸಾಲು ಹಿಡಿದು ಹೋಗಿ ನಿಂತೀವಿ. ಒಬ್ಬ ನಾಯಕ ನನ್ನ ಸೈಡ್ ಕರೆದು ಏನು ಹೇಳಿದ್ನಂದ್ರೆ, ಅವ್ರು ಏನರ ಇದ್ರೊಳಗೆ ಭಾಗವಹಿಸಿದ್ರೆ ಅದ್ರ ಮುಂದೆ ಹೇಳ್ತೀನಿ ನಾನು, ಇದು ಕ್ವಶನ್ ಮಾರ್ಕ್ ಇದು. ಅವತ್ತು ನಾನು ಸೈಡ್ ಕರೆದ ಅದನ್ನು ಇವರು ನೋಡ್ಯಾರ, ಶಾಂತಿಗಿರು ನೋಡ್ಯಾರ, ಇನ್ನೊಬ್ರು ನೋಡ್ಯಾರ, ನನ್ನ ಸೈಡ್ ಕರ್ಕೊಂಡು ಹೋಗಿದ್ದು. ಅದಕ್ಕೆ ಯಾವುದೇ ಇರಲಿ, ನೀವು ಸಾಕಷ್ಟು ಮಾಡ್ತೀರಿ. ಈಗ ಏನು ಮಾಡ್ತೀರಿ, ಒಬ್ಬ ನಾಯಕ ಹೇಳ್ತಾನಂದ್ರೆ ಅಲ್ಲಾಗಿದ್ದು ಮಾಡ್ತೀರಿ, ಹೌದಾಗಿದ್ದು ಮಾಡ್ತೀರಿ, ಎಲ್ಲದೂ ಮಾಡ್ತೀರಿ. ಹಂಗಂದ ಮ್ಯಾಗ ನಾವ ಮಾಡಿದ್ವಿ, ನಾವು ನೀಚ ಅದು ಅಂತಂದ್ರೆ ನಾವು ಆ ಮಾತು ಅನಿಸ್ಕೊಳಕ್ತಾ ಇರಲ್ಲ. ಯಾರ್ದು ಹತ್ತು ರೂಪಾಯಿ ತಿಂದಿಲ್ಲ, ಏನು ಮಾಡಲ್ಲ. ಇಪ್ಪತ್ತೈದು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕು ವರ್ಷ ಕಾಂಗ್ರೆಸ್ನಾಗ ಇದ್ರು ಯಾರ್ದೋ ಹತ್ತು ರೂಪಾಯಿ ತಿಂದಿಲ್ಲ ನಾವು. ನಾವು ಸ್ವಂತ ಎರಡು ಸಾವಿರದ ಹದಿಮೂರರಾಗ ಇವತ್ತ ಇವರಿಲ್ಲ ಕಾಕರ ಶಿವಾನಂದ ಕಾಕರ್ ಅವ್ರು ಬಂದ ಹೊತ್ನ್ಯಾಗ ಒಂದು ಲಕ್ಷ ಎಂಬತ್ತು ಸಾವಿರ ರೂಪಾಯಿ ನಮ್ಮ ಮನೆ ತಂದು ಕೊಟ್ಟು ಕೃಷ್ಣಾಪುರ ಆದಾಪುರ ಇದಕ್ಕೆ ಹಂಚಿಸಿವಿ ನಾವು. ಅಷ್ಟು ನಿಯತ್ತಾಗಿ ಮಾಡಿದಾರ ನಾವು. ಆಮೇಲೆ ಪಕ್ಷದ್ರೋಹಿ ಅಂತದಂತಾರೆ. ಎರಡು ಸಾವಿರದ ಹದಿನೆಂಟರಾಗ ನಾನೇ ಹೇಳಿದ್ನಲ್ಲಪ್ಪ, ಒಂದು ಸ್ವಲ್ಪ ಡಿಸ್ಪ್ಯೂಟ್ ಆಗ್ಯಾರ, ಸಾಹೇಬನ್ ಕೂಡ ಸರಿ ಇಲ್ಲ, ಇಂಥರ್ ಸರಿ ಇಲ್ಲ, ಅಂಥರ್ ಸರಿ ಇಲ್ಲ ಅಂತಂದು ಅಂದಾಗ ನಾನಾ ಸ್ವತಃ ಹೇಳಿದೆ ಅದನ್ನು. ನೀವೇನಂದ್ರಿ ಅವಾಗ, ಅವ್ನ ಸೊಕ್ಕ ಭಾಳಾಗೈತಿ, ಇದೇನು ಸೈಲೆಂಟ್ ಇದ್ದು ಬಿಡಮು, ಸುಮ್ಮನೆ ಇರ್ರಿ ಅಂತ ಹೇಳಿದ್ರಿ. ಇದು ಎಲ್ಲ ಸುಳ್ಳ? ಯಾರು ಹಂಗಾರ ಪಕ್ಷದ ಪಕ್ಷದ ಇದನ್ನು ಮಾಡಿದಾರೆ? ನಾವು ಆ ನಾಯಕನ್ ಸ್ಟ್ರೇಟ್ ಫಾರ್ವರ್ಡ್ ಆಗಿ ಹೇಳಿವಿ, ನಾವು ನಿಮ್ ನಿಮಗೆ ನಿಯತ್ತಾಗಿದ್ದೀವ್ರಿ, ನಮಗೆ ಹಲ್ಲು ಗಳಿಬೇಡ್ರಿ, ನೀವೆಂದ ಹಲ್ಲು ಗಳಿತೀರಿ ನಾವು ಅಂದ ಇಲ್ಲಿ ಇರಂಗಿಲ್ಲ ಅಂತಂದು ಹೇಳಿ ಕ್ಲಿಯರ್ ಕಟ್ಟಾಗಿ ಹೇಳಿವಿ. ನಮ್ಗಾದ್ರ ಅವ್ ಗು ಆತ ಗುರುನ, ರಾಜಕೀಯ ಗುರುನ ಇಲ್ಲ ಅನ್ನಂಗಿಲ್ಲ. ಆದ್ರೆ ನಮಗೆ ನಮಗೆ ಯಾವಾಗ ದ್ವೇಷ ಮಾಡಕತ್ತಿದ ಅವಾಗ ಹೊರಗೆ ಬಂದೀವಿ. ನವಲಿ ಹಿರೇಮಠರು ಅವಾಗ ಇದೇನು ಕಮಿಟ್ಮೆಂಟ್ ಇತ್ತಲ್ಲ, ಪಾಪ ಒಂದು ಮಾತು ಕೇಳಿದಾಗ ಅವತ್ತ ನನಗೆ ಅದರ ಅರ್ಧ ರೊಕ್ಕ ಕೊಟ್ಟಿದ್ರು. ಇಲ್ಲ ನೀನರ ಆಗೋ ಕಡೆಗೆ ನಾನು ಆಕಾಂಕ್ಷಿದ್ದೆ, ನಾನು ಅಂಕರ ಆಗಂಗಿಲ್ಲ, ನೀನರ ಹಾಕಿಲ್ಲ, ನಿನ್ನ ಬಗ್ಗೆ ನಮ್ಗೆ ಒಳ್ಳೆ ಅಭಿಪ್ರಾಯ ಐತಿ, ನೀನರ ಆಗಂತಂದೇಳಿ ಅವ್ರು ಇದನ್ನು ಮಾಡಿದರು. ಅದು ಆಗಿಂದ ಮೂವರ್ತಲ್ಲಿ ಒಂದೇನೋ ಕಮಿಟ್ಮೆಂಟ್ ಆಗ್ತದು. ನಾನು ಹತ್ತು ಕೊಟ್ಟೆ ಒಂದೇನೋ ಒಂದು ಕೆಲಸಕ್ಕೆ. ಆಮೇಲೆ ಯಾರು ಗಂಜಾಳ ಮಾಂತೇಶ್ವರ್, ನಾವು ಬೆಂಗಳೂರಿಗೆ ಹೋದಾಗ ಇಸ್ಕೋ ಅಂತ ಹೇಳಿದ್ರೆ ನೀವು ಆ ದುಡ್ಡು ಗಂಜಾಳ ಮಾಂತೇಶ್ವರ್ ನಾನು ಫೋನ್ ಹಚ್ಚಿದ್ರೆ ನಾ ಒಂದ ಮಾತಂದೆ, ನಿಮ್ಮ ಜವಾಬ್ದಾರಿ ಇತ್ತಂದ್ರೆ ನಾನು ಕೊಡ್ತೀನಿ, ಇಲ್ಲ ಅಂದ್ರೆ ನಾನು ನಿಮ್ಮ ಜವಾಬ್ದಾರಿ ತಂದು ಕೊಡ್ತೀನಿ, ಇರ್ಲಿಕ್ಕಂದ್ರೆ ಇಲ್ಲ ಅಂತ ಹೇಳಿದೆ. ಅವರು ಇದನ್ನ ಗ್ಯಾರಂಟಿ ಮಾಡ್ಕೊಂಡು ಮುಡ್ತೀನಪ್ಪ ಅಂತ ಹೇಳಿದರು. ಆಮೇಲೆ ಅದನ್ನು ಅವಾಗ ತೊಗೊಂಡು ಹೋಗ್ಲಿಲ್ಲ. ಆಮ್ಯಾಗ ಏನು ಮಾಡಿದರು, ಅವ್ರ ಅಣ್ಣ, ಅವ್ರ ಬ್ರದರ್ ಗಂಜಾಳ ಮಾಂತೇಶ್ವರ್ ಬ್ರದರ್ ಪಾಪ ಮಾಂತೇಶ್ ಬ್ಯಾಂಕ್ ಮ್ಯಾನೇಜರ್ ಹತ್ತು ಲಕ್ಷ ರೂಪಾಯಿ ತಾವು ನಡ್ಬರ್ಕಾಯಿ ತೊಗೊಂಡ್ರು. ಒಂದು ಆರು ಆರು ತಿಂಗಳು ಹೋಯ್ತು, ವರ್ಷ ಹೋಯ್ತು. ನಾನು ಪಾಪ ಅವ್ರನ್ನ ಕೇಳಿದೆ, ಪಾಪ ಅವರು ತಮ್ಮ ರಿಟೈರ್ಡ್ ಬಂದ ಅಮೌಂಟು ಒಂದು ವರ್ಷ ಆದ ಮ್ಯಾಗ ಕೊಟ್ರು ನನಗೆ. ಅವ್ರು ಕೊಟ್ಟರೋ ಬಿಟ್ಟರೋ ಗೊತ್ತಿಲ್ಲ, ನಾ ಬಿಡಲಿಲ್ಲ ಅದನ್ನು. ಅವ್ರ ಕಲೆ ಬಿದ್ದು ಕೊಟ್ಟಾರ ಪಾಪ ಅವ್ರು. ಅವ್ರ ಬಗ್ಗೆ ಚಿರಋಣಿ ನಾನು, ಯಾಕಂದ್ರೆ ನಾನು ಸಾಲ ಸೋಲ ಮಾಡಿನ ಆ ರೊಕ್ಕ ತಮ್ಮಂದಿಟ್ಟಿದ್ದೆ. ಆಮೇಲೆ ಇದ್ರು ನರಗುಂದ ಸಿದ್ದಣ್ಣವ್ರಿಗೆ ಸ್ಟಾರ್ಟಿಂಗ ಅವ್ರದ್ದು ವೋಟಿಂಗ್ ಪವರ್ ಬರ್ಲಾರ್ದಂಗ ಮಾಡಿಬಿಟ್ರು ಅದನ್ನು. ಅದನ್ನೇ ನಮ್ಮ ಕಣ್ಣಿಲ್ಲೇ ನೋಡಿಲ್ಲ ಅದನ್ನು. ಅವತ್ತಿನ ಮಟ್ಟಿಗೆ ಹಿರೇ ಮನಸ್ಸು ಅಂತಂದೇಳಿ ನರಗುಂದ ಸಿದ್ದಣ್ಣರು ಆಕಾಂಕ್ಷಿಗಳಿದ್ರು, ಅವ್ರನ್ನ ಯಾವುದೇ ತರಿಯಿಂದ ವೋಟಿಂಗ್ ಬರ್ಲಾರ್ದಂಗ ಮಾಡಿಬಿಟ್ರು. ಆಮೇಲೆ ಮುನ್ಸಿಪಾಲ್ಟಿ ಇಲೆಕ್ಷನ್ ದೇವಾನಂದ ಕಾಶ್ಯಪ್ನವ್ರದ್ದು ಅಧ್ಯಕ್ಷ ಆಗ ಮುಂದ್ಗಡೆ ನಾವು ಒಂದು ಸೀಟ್ ತಂಬರ್ತೀನಿ ಅಂತ ಹೇಳಿದೆ. ಅವಾಗ ಏನಂದ್ರಿ ನೀವು, ತರಕ್ ಹೋಗ್ಬೇಡ, ನೀ ಸುಮ್ಮನೆ ಇದ್ದು ಬಿಡ ಅಂತಂದ್ರಿ. ಮತ್ತು ಇವೆಲ್ಲ ಪಕ್ಷ ವಿರೋಧಿ ಅಲ್ಲ ಇವು. ಮತ್ತೇನು ಹೇಳ್ತೀರಿ? ಈ ನೀವು ಬಂದಿರೋದ ಎರಡು ಸಾವಿರದ ಎಂಟರಾಗ ಅದು ತಳವಾರ್ ಶಂಕರ್ ಅವ್ರು ಕರ್ಕೊಂಬಂದಾರ. ಯಾರನ್ನ ಎಲ್ಲಿ ತುಳಿದ್ರಿ, ಏನು ಮಾಡಿದ್ರಿ ಎಲ್ಲ ಗೊತ್ತದವು. ಅಲ್ಲಿ ಒಂದು ಸಿಸ್ಟಮೆಟಿಕ್ ಐತಿ. ಅವ್ರು ಸಾಹೇಬ್ ಬರೋದ್ರಾಗ ಇಲ್ಲಿ ಏನೈತಿ, ಏ ಸಾಹೇಬ್ ಸೀಟ್ನಾಗ ಅದಾನ, ನೀವು ಭೇಟಿ ಆಗ್ಬೇಡ್ರಿ ಭೇಟಿ ಆಗ್ಬೇಡ್ರಿ ಅಲ್ಲಿ ಇದ್ದಾರ. ಪಾಪ ನನ್ನ ಕಾಂಗ್ರೆಸ್ ಕಾರ್ಯಕರ್ತರು ಎಲ್ಲರೂ ನೋಡಿ ಒಮ್ಮೆ ಪಶ್ಚಾತ್ತಾಪ ಆಗತ್ತ, ಇಷ್ಟು ನಿಯತ್ತ ಮಾಡ್ತಾರ, ಇದನ್ನ ಮಾಡ್ತಾರ, ಏನಪ್ಪ ಇವ್ರು ಬಾಳೆ ಅನ್ನಂಗಾಗತ್ತ ಪ್ರತಿಯೊಬ್ಬರದು. ಹತ್ತು ರೂಪಾಯಿ ಬೆಲೆ ಐತೆ ಅಲ್ಲಿ ಕಾಂಗ್ರೆಸ್ ನನ್ನ ಸ್ನೇಹಿತರಿಗೆ. ನಾನು ಒಂದು ನಮ್ಮ ದೋಸ್ತಿಗೆ ಮೌನೇಶ್ ವಡ್ಡರ ಮ್ಯಾಗ ಕಂಪ್ಲೇಂಟ್ ಮಾಡಾರ, ರೌಡಿ ಆ ಮರ್ಡರ್ ಕೇಸ್ನ ಸೇರ್ಸಾಕತ್ತಿದ್ರು. ಅವತ್ತು ನನ್ನ ಗಾಡಿ ತೊಗೊಂಡೋಯ್ದ, ಅದು ಸತ್ಯ ಗೊತ್ತಿದ್ದಿದ್ದಕ್ಕೆ ಇದು ಸಾಧ್ಯ ಇಲ್ಲ ಅಂತಂದೇಳಿ ನಾನು ಒಂದು ಚಾಲೆಂಜ್ ಹಾಕ್ಸೈಡ್ ಆತನ ಉಳಿಸಿದೆ, ಗುರು ಗುರು ಸೀನಪ್ಪನ್ನ ಇದನ್ನ ಮೌನೇಶ್ ವಡ್ಡರನ್ನ. ಇವತ್ತು ಯಾರೇ ಎಮ್ ಎಲ್ ಎ ಆದರೂ ಈ ಜೋಶಿಕಲ್ಲಿ ಬೋವಿ ಸಮಾಜ, ಲಮಾಣಿ ಸಮಾಜ ಏನೈತಲ್ಲ ಅವ್ರಲಿಂತ್ರ ನಿಮಗೆ ಧೈರ್ಯ ಐತಿ ಹೊರತಾಗಿ ನಿಮ್ಮ ವೈಯಕ್ತಿಕ ಯಾರ ಯಾವ ಧೈರ್ಯನೂ ಇಲ್ಲ ಇದ್ರೊಳಗೆ. ನಾವು ಯಾವ ಪಕ್ಷಕ್ಕೂ ಮೋಸ ಮಾಡಿಲ್ಲ, ಡೈರೆಕ್ಟ್ ಟು ಡೈರೆಕ್ಟ್ ಹೇಳಿ ಬಂದೀವಿ ಹೊರತಾಗಿ ಯಾರಿಗೆ ಮೋಸ ಮಾಡ್ಬೇಕನ್ನೋದಂಕ ನಮ್ಮ ಜೀವನ ಮಾನದಾಗ ಇಲ್ಲ. ನಮ್ಯಾಗ ಇನ್ನ ಕಾಡೋದಿತ್ತಂದ್ರೆ ಇನ್ನ ಎಷ್ಟು ಕಾಡ್ತೀರಿ ಕಾಡ್ರಿ, ಏನು ಮಾಡ್ತೀರಿ ಮಾಡ್ರಿ, ಅದನ್ನ ನಾವು ಅನುಭವಿಸಕ್ತಾ ಇರ್ತೀವಿ. ಆದ್ರ ನಮಗೊಮ್ಮೆ ಟೈಮ್ ಚಲೋ ಬಂತಂದ್ರೆ ಅದ್ರ ಬಡ್ಡಿ ಸಮೇತ ತೀರಿಸ್ಲಿಲ್ಲ ಅಂದ್ರ ನಾವು ಅಪ್ಪು ಹುಟ್ಟಿದ ಮಕ್ಕಳನ್ನಲ್ಲ. ಇದನ್ನ ಯಾರ ಎಕ್ಸ್ಪೆಕ್ಟ್ ಮಾಡ್ಕೊರಿ, ಕೇಸ್ ಹಾಕ್ತೀರಾ, ಇದನ್ನ ಹಾಕ್ತೀರಾ, ಸುಳ್ಳು ಕೇಸ್ ಹಾಕ್ತೀರಾ, ಬೆಕ್ಕದ್ದು ಮಾಡ್ರಿ, ನಾವು ಭದ್ರದೀವಿ. ಮಂದಿ ಹಂಗೆ ಓಡಿ ಹೋಗಂಗಿಲ್ಲ, ಜೈಲಿಗೆ ಬಿದ್ದಾದ್ರೂ ಬರ್ತೀವಿ.
ರೌಡಿ ಶೀಟ್ರು ಮಾಡ್ತೀರಿ ಅಪ್ಪ, ನಾವೇನು ರೌಡಿಗಳ? ದಾನ ಧರ್ಮ ಕೈ ಮಾಡಿ ಮಾಡಿದ್ದಿದ್ದು ಯಾರ್ದೋ ಹತ್ತು ರೂಪಾಯಿ ತಿಂದಿಲ್ಲ ನಾವು ಇದ್ರೊಳಗೆ. ರೌಡಿ ಅನ್ನೋದು ನಮ್ಮ ಜೀವನದಾಗಿಲ್ಲ. ನಾವು ಇರೋದ ಎಸ್ ಸಿ, ಭಜಂತ್ರಿ ಜನ, ಬೋವಿ ಸಮಾಜ, ಕುರುಬರು, ಮಾದ್ರು, ಇವ್ರ ಜೊತೆನ ಒಡನ ಒಡನಾಟ ನಮ್ಮದು. ಯಾರು ಕೂಡ ಇರೋದಿಲ್ಲ ನಮ್ಮದು. ಆದ್ರೂ ಏನು ಮಾಡ್ತೀರಿ ನೀವು? ಹಚ್ಚೋದು ನೀವು ಮಾಡ್ತೀರಿ. ಈ ನಮ್ಮೂರು ನಮ್ಮ ಪಂಚಾಯತಿದ ಇಳಿಸಿದೆ, ಅದು ಸ್ವಾಗತ ರಾಜಕಾರಣಿದು. ಆಮೇಲೆ ಇದು ಏನು ಪಕ್ಷದ ಓಟ್ ಅಲ್ಲಿದು, ನಾವೇನು ನಿಮ್ಗೆ ಹಾಕ್ಬೇಕು, ನನ್ನ ಹಕ್ಕಿದು, ನಾ ಬೇಕಾದ್ರಿಗೆ ಹಾಕ್ಬೇಕು, ಹಾಕ್ಬೋದು ಓಟು. ನೀವು ನಾನು ಆಕಾಂಕ್ಷೆಗಿದ್ದ ನನ್ನ ತಪ್ಪಿಸಿದ್ರಲ್ಲ, ಅದು ಅಲ್ಲ ಮೋಸ. ತಾಲೂಕ್ ಪಂಚಾಯತಿ ಒಳಗ ಉಪಾಧ್ಯಕ್ಷ ನಾಲ್ಕು ಮಂದಿ ಅಧ್ಯಕ್ಷರು ಮಾಡ್ಬೇಕನ್ನೋದು ನಾಲ್ಕು ಮಂದಿ ಇದನ್ನು ಮಾಡಿತ್ತು. ಜಾತಿಗೆ ಒಂದು ಅಂತಂದೇಳಿ, ಒಬ್ರು ಕುರುಬರು, ಒಬ್ರು ಗಾಣಿಗರು, ಒಬ್ರು ರೆಡ್ಡಿ, ಒಬ್ರು ಪಂಚಮಶಾಲಿ ಅಂತಂದೇಳಿ. ನೀವೇನು ಮಾಡಿದ್ರಪ್ಪ? ಕುರುಬರು ಮಾಡಿದ್ರಿ ಫಸ್ಟ್, ಗಾಣಿಗರನ್ನ ಮಾಡಿದ್ರಿ, ಪಂಚಮಶಾಲಿಯರ್ನ ಮಾಡಿದ್ರಿ, ನಂದು ಮಾಡೋದು ಬರ್ತಂತಂದೇಳಿ ಒಳ್ಳೆ ಮತ ನಿಮ್ಮ ಮಂದಿದ ಮಾಡಿದ್ರಿ. ಯಾಕಿದು ನೀವು ಮಾಡೋದಲ್ಲ, ಇದು ನಮ್ಮ ನಿಯತ್ತಾಗಿದ್ದಿಲ್ಲ ಅವಾಗ. ಯಾರು ಮೋಸ ಮಾಡ್ತಾರ ಏನನ್ನೋದು ತಿಳ್ಕೊಂಡು ಕಟ್ ಮಾತಾಡ್ಬೇಕಿದ್ರಿ. ಯಾವುದೇ ಇದ್ರೂ ಅಧಿಕಾರ ಶಾಶ್ವತ ಅಲ್ಲ ಇದು. ನಾವು ಯಾವತ್ತೂ ಅಧಿಕಾರ ಇಲ್ದಂಗ ಬಂದ್ಬಿಟ್ಟಿವಿ. ನಾವೇನು ಹತ್ತು ರೂಪಾಯಿ ಯಾರ್ದು ಇದನ್ನು ಮಾಡಿಲ್ಲ, ಏನಿಲ್ಲ. ಹಿಂದಕ್ಕೆ ಎರಡು ಸಾವಿರದ ಹದಿಮೂರಾಗ ಒಂದು ಹದಿಮೂ ಹದಿನೈದು ಲಕ್ಷ ರೂಪಾಯಿ ಓನ್ಲಿ ಅದು ದೇವಾನಂದ ಕಾಶ್ಯಪ್ನವ್ರು ಕೆಲಸಕ್ಕೆ ಕೊಟ್ಟಿ ಕೆಲಸಕ್ಕೆ ಕೊಟ್ಟಿದ್ರು. ಅದು ಎರಡು ಸಾವಿರದ ಇಪ್ಪತ್ತೊಂದಾದ್ರೂ ಬಿಲ್ ಅಲ್ಲ, ಅವ್ರನ್ನ ಇಳಿಸಿದಕ್ಕೆ ಬಿಲ್ ಆಗಲಿಲ್ಲ ಅದು ಇಕ್ಕಟ್ಟ. ನಿಮ್ಮ ಉದ್ಯೋಗ ಏನು? ಯಾವರ ಮೈ ಮೇಲೆ ಬಂದು ಕೂಡ ದಲಿತರನ್ನ ಕರ್ಕೊಂಡು ಅಡ್ಡಾಡಿದೆ, ಇದನ್ನ ಕರ್ಕೊಂಡೆ ನಾಟಕ ಶುರುವಾಗ್ಬಿಟ್ಟಾವ ಈ ಕ್ಷೇತ್ರದಾಗ. ಆಮೇಲೆ ದಯವಿಟ್ಟು ಈಗೇನು ಹಿರಿಯರು ಅದಿರಲ್ಲ, ಓಡಾಡಿ ಓಟ್ ಹಾಕಿಸ್ತೀರಲ್ಲ ನೀವು, ದಯವಿಟ್ಟು ನಂದು ಒಂದು ಮನವಿ, ನಿಮ್ಮ ಕೆಪಾಸಿಟಿ ಮುಂದೆ ಜನರದು ಮಾಡಿ ಕೊಡಾಗಿತ್ತಂದ್ರ ರಾಜಕಾರಣ ಮಾಡ್ರಿ. ಕೆಲವಿಷ್ಟು ಹಿರಿಯರು ಅದಿರಿ ಇಲ್ಲಿ, ಹಿರಿಯರು ಅದಿರಿ ನೀವು ಇಲ್ಲಿ ಇಲ್ಕಲ್ಲೊಳಗ, ನಿಮಗೆ ಕೆಪಾಸಿಟಿ ಇತ್ತಂದ್ರೆ ಅಷ್ಟ ಇದನ್ನ ಮಾಡ್ರಿ. ನಿಮ್ಮ ಮಾತು ಕೇಳ್ಕೊಂಡು ಓಟ್ ಹಾಕಿ ಎಲ್ಲ ಜನ ಸತ್ತು ಹೊಂಟಾರ. ಈಗ ಒಬ್ಬೊಬ್ರು ಕಣ್ಣೀರು ಇಡಕತ್ತಾರ ಹೊಸರು. ನಮಗೇನು ಫರಕ ಬೀಳಲ್ಲ ಅದು. ಇನ್ನ ಹತ್ತು ಇಲೆಕ್ಷನ್ ಆಗಲ್ಲ, ನಮ್ಮ ಉದ್ಯೋಗ ಅದಾವು, ನಮ್ಮ ದುಡಿಕೆ ಅದಾವು. ಏನ್ ಮಾಡ್ತಾರ ಅವ್ರು? ಇವ್ರದ್ದು ಹೆಂಗದಾರ ನಾಯಕರದು ಗೆಲ್ಲ ಗೆಲ್ಲಲಿ ಮಠ ಒಂದು ಗೆದ್ದಿದ್ದು ಏನ್ ಮಾಡ್ತಾರ, ಗೆಲ್ಲಲಿ ಮಠ ಕಾಲಿ ಬೀಳ್ತಾರ, ಕೈ ಬೀಳ್ತಾರ, ಎಲ್ಲದೂ ಮಾಡ್ತಾರ. ಗೆದ್ದ ಮ್ಯಾಗ ಒಂದೇನ್ರ ಕೆಲಸ ತಗೊಂಬರ್ತೀರಿ, ಏ ಅದೆಲ್ಲ ನನಗೆ ಗೊತ್ತೈತಾಳ ಅಂತೀರಿ. ನೀವೇನಂತೀರಿ? ಆಯ್ತು ಬಿಡತ್ತ, ಮಾಡಿದ್ರೆ ಮಾಡು ಬಿಟ್ರು ಅಂತ ಹೊಯ್ಕಂತ ಹೋಗಂತ ನಾಲ್ಕೂವರೆ ವರ್ಷ ಕೈ ಬಿಡ್ತಾರ. ಅವಾಗ ನಿಮ್ಮನ್ನ ನಂಬಿ ಓಟ್ ಹಾಕಿರ್ತಾರಲ್ಲ, ಅವ್ರು ಏನ್ ಮಾಡ್ಬೇಕು?
ಮತ್ತೆ ನಾಲ್ಕೂವರೆ ವರ್ಷ ಕಾಲು ಬೀಳ್ತಾರ. ಅಂದ್ರೆ ಇಷ್ಟ ಹಾಕ್ಯಂತ ನಮ್ಮ ತಾಲೂಕು ಜನರ ಗತಿ ಏನಿದು? ನಾವು ಅನ್ಬಾರ್ದು ಅನ್ಬಾರ್ದು ಅಂತಂದೇಳಿ ಇವು ಡೀಟೇಲ್ಸ್ ಇನ್ನೂ ನನ್ನ ಕಡೆ ಸಾಕಷ್ಟು ಅದಾವು. ರಾತ್ರಿ ಬೆಳತನ ಮಾಡಿದ್ವು ಅದಾವು, ಇದನ್ನು ಮಾಡಿದ್ವು ಅದಾವು. ನನಗೇನು ನಾನು ನನಗೆ ಎಲ್ಲದಕ್ಕೂ ತಯಾರದೀನಿ ನಾನು. ಅದಕ್ಕೆ ಈ ಡಿ ಸಿ ಸಿ ಬ್ಯಾಂಕ್ ವಿಷಯದೊಳಗೆ ಈ ಕಾಣದ ಕೈಗಳು ಕೆಲಸ ಮಾಡ್ಯಾವು. ಇದ್ರೊಳಗೆ ನನಗೆ ಅಪರಾಧ ಕೊಟ್ರೆ ನಾ ತಯಾರಿಲ್ಲ ಒಪ್ಕೊಳಕ. ಇಷ್ಟ ಅಂಕರ ಐತಿ. ಆಮೇಲೆ.